ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕ್ತಾರೆ, ಎಲ್ಲ ಮುಸ್ಲಿಮ್ಸ್ ಅವ್ರು ಇದ್ದಾರೆ ಅಂದ್ಬಿಟ್ಟು ಹಿಂಗೆ ಮಾಡ್ಬೇಕಾ? ನೀವು ನೋಟಿಸ್ ಕಳಿಸ್ತಿದ್ದೀರಾ, ನೀವು ಏನು ತಿಂತೀರಾ ತಿಂತೀರಾ ಅಲ್ಲ ಏನು ತಿಂತೀರಾ, ಊಟ ತಿಂತೀರಾ? ಅವ್ರು ಮಲ್ಕೊಂಡಿರೋ ಟೈಮ್ನಲ್ಲಿ ನೀನು ಬಂದು ಹೋಗ್ಬಿಟ್ರೆ ಹೆಂಗೆ?
ಹ್ಮ್
ಹಾಂ, ನೀವು ಮಾಡ್ಕೊತಿಲ್ಲ. ಗೌರ್ಮೆಂಟ್ ಏನಕ್ಕೆ ಇರೋದು ಕೇಳೋಕ್ಕೆ? ಗೌರ್ಮೆಂಟ್ ಇರೋದು.
ಹ್ಮ್ ಹ್ಮ್
ಈ ಜಾಗ ಮಾತ್ರ ಖಾಲಿ ಆಗೋದೇ ಇಲ್ಲ. ಅವ್ರಿಗೆ ಎಲ್ಲಿ ಹೋಗಕ್ಕೆ ಜಾಗ ಇಲ್ಲ, ಹೆಣಗಳು ಹೋಗುತ್ತೆ ಅಷ್ಟೇನ. ಇಲ್ಲಪ್ಪ, ಈ ಥರ ಮಾಡ್ಬೋದಾ ಮೋಸ?
ಹ್ಮ್
ಹಾಂ ಹೇಳಿ.
ಹ್ಮ್
ಹಾಂ, ಇಲ್ಲ, ಈ ಥರ ಮೋಸ ಮಾಡ್ಬಾರ್ದಾ ಅವ್ರಿಗೆ? ಹಾಂ, ಅವರು ಫಕೀರ್, ಅವರು ದುಡ್ದು ಕಾಲಿಲ್ಲ ಅವರು, ಕೈ ಇಲ್ಲ ಅವರು, ಅವ್ರು ದುಡ್ದು ಹೆಂಗೋ ದುಡ್ಸ್ಕೊಂಡು ಇಕ್ಕವ್ರಲ್ಲ.
ಹ್ಮ್ ಹ್ಮ್
ಒಂದು ನೋಟಿಸ್ ಕಳಿಸ್ಬಿಟ್ಟು ಮಾಡಿಸ್ಬೇಕಾ ತಾನೆ? ಅವರು ಸಾಮಾನುಗಳು ಎಲ್ಲ ಹೋಯ್ತು ತಾನೆ. ಇವಾಗ ಅವ್ರ ಸಾಮಾನು ಹೆಂಗೋಯ್ತು ಹಂಗೆ ಅವ್ರಿಗೆ ಸಾಮಾನು ತ ಬರಬೇಕು, ಅವ್ರ ಮನೆ ಕಟ್ಟಿ ಕೊಡಬೇಕು. ಅವ್ರು ಎಲ್ಲಿ ಹೋಗ್ಬೇಕು? ಅವ್ರಿಗೆ ಎಲ್ಲಿ ಜಾಗನೂ ಇಲ್ಲ ಅವ್ರಿಗೆ ಹೋಗಕ್ಕೆ. ಹಾಂ, ಬಾಲಂತಿಗಳು ಎಲ್ಲ ಇದ್ದಾರೆ ಇಲ್ಲಿ. ಹಾಂ, ಇಲ್ಲಿ ಇದ್ದಾರೆ ಅವ್ರು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಇದ್ದಾರೆ ಅವರು.
ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ? ಹಾ ಹ್ಮ್
ಹಿಂಗೆ ಮಾಡ್ಬೋದಾ?
ಇಪ್ಪತ್ತೆಂಟು ವರ್ಷ ಅಣ್ಣ.
ಸಡನ್ಲಿ ಹೆಂಗ್ ಬರ್ತಾರೆ ಅವರು ಮಾಡೋಕ್ಕೆ? ಹಾಂ, ಇದೆಲ್ಲ ಪೊಲೀಸ್ ಅವ್ರ ಕಾರಣನೇ ಇದು.
ಹ್ಮ್ ಹ್ಮ್
ಅವ್ರ ಕೈದೇ ಇದು ಆಗಿರೋದು. ಆ ಥರ ಮಾಡಬಾರ್ದು.
ಹ್ಮ್
ಯಾಕೆಂದ್ರೆ ಬಡವರು ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕ್ತಾರೆ, ಎಲ್ಲ ಮುಸ್ಲಿಮ್ಸ್ ಅವ್ರು ಇದ್ದಾರೆ ಅಂದ್ಬಿಟ್ಟು ಹಿಂಗೆ ಮಾಡ್ಬೇಕಾ? ಯಾಕೆಂದ್ರೆ ಬಿ ಜೆ ಪಿ ಅವರೇ ಮಾಡಿರೋದು ಇದು.
ಹ್ಮ್
ಹಾಂ, ಇದು ಯಾಕೆಂದ್ರೆ ಕಾಂಗ್ರೆಸ್ ಅವ್ರಿಗೆ ಎಲ್ಲರೂ ಇರೋ ಹಾಕೋರು ಓಟ್ಗಳು. ಹಾಂ, ಎಲ್ಲ ಐಡೆಂಟಿ ಕಾರ್ಡ್ ಎಲ್ಲ ಸುಬ್ಬುತ್ತಾಗೆ ಇದ್ದಾರೆ ಅವರು. ಏನು ಓಡ್ ಬಂದಿಲ್ಲ ಅವರು, ಊರು ಬಂದು ಊರು ಓಡ್ ಬಂದಿಲ್ಲ. ಮೂವತ್ತು ವರ್ಷದಿಂದ ಇದ್ದಾರಂತ ಎಲ್ಲಿ ಇರ್ತಾರೆ ಅವ್ರು? ಇಲ್ಲೇ ತಾನೇ ಅವರು ಇರೋದು. ನೀವು ನೋಟಿಸ್ ಕಳಿಸ್ತಿದ್ದೀರಾ, ನೀವು ಏನು ತಿಂತೀರಾ ತಿಂತೀರಾ ಅಲ್ಲ ಏನು ತಿಂತೀರಾ, ಊಟ ತಿಂತೀರಾ? ಆ ಥರ ಮಾಡ್ಬೋದಾ? ಹಾಂ, ಅವ್ರು ಮಲ್ಕೊಂಡಿರೋ ಟೈಮ್ನಲ್ಲಿ ನೀನು ಬಂದು ಹೋಗ್ಬಿಟ್ರೆ ಹೆಂಗೆ? ಹಾಂ, ಹಂಗೆ ಮಾಡ್ಬೋದಾ ಮೋಸ?
ಹ್ಮ್
ಅವ್ರು ಹಂಗೆ ಮಾಡಿದಾರಲ್ಲ, ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ? ಹಾಂ, ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ, ಹಾಂ, ಬಾಳಂತಿಗಳು ಇದ್ದಾರೆ, ಫಕೀರ್ ಅವರು ದುಡ್ದು ತಿನ್ನೋವ್ರಿಗೆ ಹೆಂಗೆ ಮಾಡ್ಬೋದಾ ಹೇಳಿ?
ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಹ್ಮ್
ಹಾಂ, ಹಂಗೆ ಮಾ ಮೋಸ ಮಾಡಬಾರ್ದು. ಯಾಕೆ ಅಂದರೆ ಎಲ್ಲಾರು ಇವರು ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕ್ತಾರೆ ಅಂದ್ಬಿಟ್ಟು ಈ ಮೋಸ ಮಾಡಿರೋದು ಅವರು.
ಹ್ಮ್ ಹ್ಮ್
ಚಾಲೆಂಜಾಗಿ ಹೇಳ್ತೀನಿ, ಅವ್ರು ಮೋಸ ಮಾಡಿರೋದು. ಯಾಕೆಂದರೆ ಮುಸ್ಲಿಮ್ಸ್ ಅವರು ಕನ್ನಡ ಅವ್ರು ಇಲ್ಲ ಅಂತ ಹಿಂಗೆ ಮಾಡಿರೋದು ಅವರು. ಯಾಕೆಂದರೆ ಬಡವರು ಏನು ಮಾಡೋದಿಲ್ಲ, ಅಷ್ಟು ದೂರ ಹೋಗೋದಿಲ್ಲ ಅಂತ.
ಹ್ಮ್ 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 ಹ್ಮ್
ಅವ್ರು ಶ್ರೀಮಂತಿ ಅವ್ರಿಗೆ ಮಾಡಲಿ, ಅವ್ರು ಕರೆಕ್ಟಾಗಿ.
ಈಗ ಮೂವತ್ತು ವರ್ಷದಿಂದ ಇಲ್ಲೇ ಇದ್ರಿ, ಆದ್ರೆ ಮನೆಗೆ ಹಕ್ಕು ಪತ್ರಗಳು ಇಲ್ಲ, ಅದಕ್ಕೋಸ್ಕರ ತೆಗೆದ್ರು ಅಂತ.
ಹ್ಞೂ, ಅವ್ರ ಹಕ್ಪತ್ರ ಮಾಡ್ಕೊಡ್ತೀನಿ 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 ಅಂತಾನೆ ಮೋಸ ಮಾಡಿದ್ರು.
ಹ್ಮ್
ಮಾಡ್ಕೊಡ್ತೀನಿ ಅಂತ ಹೇಳಿ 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 ಏನೋ ಅವರು ನಾವು ಇಷ್ಟು ವರ್ಷ ಇದ್ದಾರಲ್ಲ ನಮ್ಮದು ಇದು ಅಂತ ಅವರು ಇದ್ದಾರೆ.
ಹ್ಮ್
ಹಾಂ, ನೀವು ಮಾಡ್ಕೊಡ್ತಿಲ್ಲ. ಗೌರ್ಮೆಂಟ್ ಏನಕ್ಕೆ ಇರೋದು ಕೇಳೋಕ್ಕೆ? ಗೌರ್ಮೆಂಟ್ ಇರೋದು ಕೇಳಿ ಮಾಡ್ಕೊಡ್ಬೇಕು ತಾನೆ.
ಹ್ಮ್
ಬಡವ್ರು ತಾನೆ, ಓಟು ಓಟ್ಗಳು ಬೇಕು. ಇವ್ ಇವ್ರಿಗೆ ಹಕ್ಕು ಏನು ಬೇಡ, ಇಲ್ಲಿ ಇರೋರ್ಗೆ ಹಾಕ್ಬೇಕಾ ತಾನೆ ಓಟ್ಗಳು.
ಹ್ಮ್
ಒಂದು ಓಟ್ ಎಷ್ಟು? ಒಂದು ಕೋಟಿ ಓಟು, ಒಂದು ಕೋಟಿ ಒಂದು ಓಟು.
ಹ್ಮ್
ಅದು ಒಂದು ಓಟ್ ಇಲ್ಲ ಅಂದ್ರೆ ನಿನ್ ಸೋ ಸೋಲೈತು ತಾನೆ.
ಹೌದು.
ಹಾಂ, ಒಂದು ಒಂದೊಂದು ಕೋಟಿ ಅಂದ್ರೆ ಎಷ್ಟಾಗೋಯ್ತು? ಹಾಂ ಹೇಳು.
ಹ್ಮ್
ಇಲ್ಲ ಬೋಲ್ ರೀ ಸೋ ಬೋಲ್ ರೀ ಸೋ ಮಾ ಏ ಕೋಟಿ ಹೊತ್ತು ಕಿಮ್ಮತಿ.
ಹಾ ಎಷ್ಟ್ ಈಗ ಎಷ್ಟು ಮನೆಗಳಿತ್ತು ಇಲ್ಲಿ?
ಹಾಂ, ಯಾ ಕೆತ್ತೆ ಸಮ ಪೂರ.
ಮುನ್ನೂರು ಚಿಲ್ಲರೆ ಆಯ್ತಾ ಸರ್, ಮುನ್ನೂರು ಚಿಲ್ಲರೆ ಐತೆ.
ಹಾ ಈಗ ಈಗ ಮುಂದಿನ ನಡೆ ಏನು? ಈ ರೀತಿಯಾಗಿ ಮನೆ ಈಗ ಬೀದಿಗೆ ಬಂತು ಬದುಕು, ಸೊ ಮುಂದಿನ ನಡೆ ಏನು ಅಂತ?
ಹಾಂ, ಇದು ಏನಾಗ್ಬೇಕು ಹೇಳಿ? ಇನ್ನು ಸಾಯ್ಬೇಕಾ? ಎಲ್ಲಾರು ಏನು ಮಾಡ್ತಾರೆ?
ಹಾ
ಇಲ್ಲ ಮುಂದೆ ಅವ್ರು ಏನಾಗ್ಬೇಕು ಹೇಳಿ ಅವರು? ಹಾ, ಏನಾಗ್ತಾರೆ?
ಹಾ
ಎಲ್ಲಾರು ಒಂದ್ ಜಾಗನಲ್ಲಿ ಏನಾದ್ರು ಆಗಿ ಸತ್ತ ಒಂದ ಒಬ್ಬೊಬ್ಬರು ಸತ್ತೋಗ್ತಾರೆ. ಅವ್ರ ಸಂತೋಷಾಗ ಅವ್ರು ಬೆಂಚ್ನಲ್ಲಿ ಆರಾಮಾಗಿ ಕೂತ್ಕೊಂಡು ಅವ್ರ ಹೆಂಡತಿ ಮಕ್ಳಿಗೆ ಅವ್ರು ಚೆನ್ನಾಗಿ ನೋಡ್ಕೊಂಡಿರ್ರಿ ಅಷ್ಟೇನೆ.
ನಮ್ ಜಾಗ ಕೊಡೋವರೆಗೂ ನಾವ್ ಇಲ್ಲಿಂದ ಈ ಜಾಗವನ್ನ ಬಿಟ್ಟು ಹೋಗಲ್ಲ ಕರ್ಕೊ ಬೋಲೋ.
ಹಾ, ಎಲ್ಲಿ ಹೋಗೋದಿಲ್ಲ ಅವರು.
ನಮ್ಗೆ ಜಾಗ ಕೊಡೋವರೆಗೂ ನೈ ಮಾ ಕಣ ಮೇ
ಹ್ಮ್ ಹಾ ಇಲ್ಲ, ಅವ್ರು ಎಲ್ಲಿ ಹೋಗೋದಿಲ್ಲ, ಅವ್ರು ಎಲ್ಲಿ ಹೋಗೋದಿಲ್ಲ. ಅವ್ರು ಇಲ್ಲಾಂದ್ರೆ ಸಾಯ್ಬೇಕು, ಇಲ್ಲಾಂದ್ರೆ ಮನೆ ಬೀತ್ ಇಲ್ಲ ಕೇಳಿ. ಅವ್ರು ಇಲ್ಲಾಂದ್ರೆ ಅವ್ರು ಸಾಯ್ಬೇಕು, ಇಲ್ಲ ಅಂದ್ರೆ ಖಾಲಿ ಆಗೋದಿಲ್ಲ. ಇಲ್ಲಿ ಈ ಜಾಗ ಮಾತ್ರ ಖಾಲಿ ಆಗೋದೇ ಇಲ್ಲ.
ಹ್ಮ್ ಹೌದು.
ಅವ್ರಿಗೆ ಎಲ್ಲಿ ಹೋಗಕ್ಕೆ ಜಾಗ ಇಲ್ಲ. ಇಲ್ಲಾಂದ್ರೆ ಅವ್ರು ಏನಂದ್ರೆ ಹೆಣಗಳು ಹೋಗುತ್ತೆ ಅಷ್ಟೇನೆ. ಆವಾಗ ಅವ್ರಿಗೂ ಸಂತೋಷ ಆಗುತ್ತೆ ಏನೋ ನೋಡ್ಕೊಳ್ಳಿ ಅಷ್ಟೇ.